ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಸದಾ ಹೇಳ್ತಾ ಇದ್ರು, ನಮ್ಮ ಇಂದ್ರಿಯಗಳು ದಾರಿ ತಪ್ಪದಂತೆ ನೋಡಿಕೊಳ್ಳುವ ಕಡೆಗೆ ನಾವು ಬಹಳಷ್ಟು ಹೆಚ್ಚಿನ ಗಮನವನ್ನು ಕೊಡಬೇಕು. ಕೆಟ್ಟದನ್ನು ಯೋಚಿಸಬಾರ್ದು, ಹಾಗೆ ಕೆಟ್ಟದನ್ನು ಮಾತನಾಡಬಾರ್ದು, ಹಾಗೆ ಕೆಟ್ಟದನ್ನು ಕೂಡ ನೋಡಬಾರ್ದು. ಇವುಗಳೇ ಏಕರೂಪವಾಗಿ ನಮ್ಮ ಸಂಪೂರ್ಣ ನಾಶಕ್ಕೆ ಕಾರಣವಾಗ್ತವೆ. ಮನುಷ್ಯನ ಹೃದಯವು ದೈವಿಕತೆಯ ನೆಲೆಯಾಗಿದೆ. ದುಷ್ಟ ಚಟಗಳೆಂಬ ದುಷ್ಟಾಲೋಚನೆಗಳೆಂಬ ಸರ್ಪಗಳನ್ನು ಅಲ್ಲಿ ನುಸುಳಲು ಬಿಡಬಾರದು ಅಂತ ಬಾಬಾ ಸದಾ ಉಪದೇಶಗಳ ಮೂಲಕ ಹೇಳ್ತಾನೆ ಇದ್ರು ಸ್ನೇಹಿತರೆ. ಜೀವನವೆಂಬುದು ಒಂದು ವಿಶಾಲವಾದ ಮರದಂತೆ. ಅದರ ಎಲ್ಲ ಟೊಂಗೆಗಳು, ಎಲೆಗಳು ಮತ್ತು ಹೂಗಳು ಮಾಯಾ ಸ್ವರೂಪದ ಭ್ರಮೆಗಳಿದ್ದ ಹಾಗೆ. ನಾವು ಎಲ್ಲ ಕಾರ್ಯಗಳನ್ನು ಗುರುಗಳಿಗೆ ನಮ್ಮನ್ನು ನಾವು ಪರಿಪೂರ್ಣವಾಗಿ ಸಮರ್ಪಿಸಿಕೊಂಡು ಅರ್ಪಣೆ ಮಾಡಿದಾಗ ಮಾತ್ರ ಜೀವನದ ಅರ್ಥ ನಮಗೆ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಸೂರ್ಯನು ತನ್ನ ಪ್ರಕಾಶಮಾನವಾದ ಕಿರಣಗಳಿಂದ ನಮ್ಮನ್ನು ಹಾಗೂ ಈ ಸೃಷ್ಟಿಯನ್ನು ಹೇಗೆ ಬೆಳಗ್ತಾ ಇದ್ದಾನೋ ಹಾಗೆ ಸಲಹುತ್ತಾ ಇದ್ದಾನೆ. ಅಂದರೆ ಸೂರ್ಯನಿಲ್ಲದೆ ನಾವಿಲ್ಲ. ಸೂರ್ಯನ ಬೆಳಕು ಈ ಜಗತ್ತಿಗೆ ಬೇಕೇ ಬೇಕು ಸ್ನೇಹಿತರೆ. ಅದಿಲ್ಲದೆ ಈ ಸೃಷ್ಟಿ ನಾಶವಾಗ್ಬಿಡತ್ತೆ. ಹಾಗೆ ನಾವು ನಮ್ಮ ಪ್ರತಿಯೊಂದು ಕೋಶದ ಮೂಲಕ ಗುರುವನ್ನು ಜೀವರಸವಾಗಿ ನೋಡಿ ಎಲ್ಲದರಲ್ಲೂ ನಾವು ಗುರುವನ್ನೇ ಕಾಣಬೇಕು. ಎಲ್ಲದನ್ನು ನಾವು ಮೊದಲು ಗುರುವಿಗೆ ಅರ್ಪಣೆ ಮಾಡಿ ನಂತರ ನಾವು ಉಪಯೋಗಿಸ್ಕೊಳ್ಬೇಕು. ಯಾಕಂದರೆ ಆ ಭಗವಂತನೇ ನಮ್ಮ ಎಲ್ಲ ಚಟುವಟಿಕೆ, ಆ ಚಟುವಟಿಕೆಯನ್ನು ಭಕ್ತಿ ಹಾಗೂ ಒಳ್ಳೆಯ ಕರ್ಮಗಳಿಂದ ನಾವು ತುಂಬಬೇಕು. ಆಗ ಅದು ಪವಿತ್ರಗೊಳ್ಳುತ್ತೆ. ಒಂದಿಷ್ಟು ಹಾಳೆಗಳನ್ನು ನಾವು ಬೇಡ ಅಂತ ಹೇಳಿ ಬಿಸಾಕ್ತೀವಿ, ಇಲ್ಲ ರದ್ದಿ ಅಂತ ಹೇಳಿ ಪರಿಗಣಿಸಿ ಒಲೆಗಾದರೂ ಹಾಕ್ಕೊಳ್ತೀವಿ. ಈ ರೀತಿಯಾಗಿ ಅದನ್ನು ಉಪಯೋಗಿಸ್ಕೊಳ್ತೀವಿ. ಆದರೆ ಅದೇ ಕಾಗದದ ಹಾಳೆ ಆಸ್ತಿಯ ಪತ್ರವಾಗಿದ್ದರೆ, ಅದರ ಮೇಲೆ ಯಾವುದಾದರೂ ಪ್ರಮಾಣ ಪತ್ರ ಮುದ್ರಿತವಾಗಿದ್ದರೆ ನಾವು ಅದನ್ನು ಹೇಗೆ ಗೌರವಿಸ್ತೀವಿ? ಹಾಗೆ ಅದನ್ನು ಜೋಪಾನ ಮಾಡಿ ಭದ್ರವಾಗಿ ಎತ್ತಿಟ್ಕೊಳ್ತೀವಿ. ಹಾಗೆ ಗುರುವಿನಲ್ಲಿ ಸಮರ್ಪಣೆ ಹೊಂದಿ ಅವರ ಪಾದಗಳಲ್ಲಿ ಶರಣಾಗಿಸಿಕೊಳ್ಳುವ ಕ್ರಿಯೆ ಕೂಡ ಅತ್ಯಮೂಲ್ಯವಾದ ಭವಿಷ್ಯಕ್ಕೆ ನಮ್ಮನ್ನು ಸಿದ್ಧಗೊಳಿಸುತ್ತೆ. ಸ್ನೇಹಿತರೆ, ಭಾವ ಮುಖ್ಯವಾದದ್ದು, ಬಾಹ್ಯ ಅಲ್ಲ. ಬಾಬಾನನ್ನ ಕಲ್ಲಿನ ರೂಪದಲ್ಲಿ ನೋಡಿದರೆ ಅದು ನಮ್ಮ ಪಾಲಿಗೆ ಕೇವಲ ಒಂದು ಕಲ್ಲು ಮಾತ್ರವೇ ಆಗಿರುತ್ತೆ. ಕಲ್ಲಿನಂತೆ ನಮ್ಮ ಮನಸ್ಸಿನ ಆಲೋಚನೆಯಂತೆ ಅದು ಕೂಡ ಯಾವುದೇ ರೀತಿ ಬೆಲೆ ಉಳ್ಳ ಮೌಲ್ಯವನ್ನು ಹೊಂದಿರೋಲ್ಲ ನಮ್ಮ ದೃಷ್ಟಿಯಲ್ಲಿ. ಅದೇ ನಮ್ಮ ಶುದ್ಧ ಭಾವ, ಭಕ್ತಿ, ನಂಬಿಕೆ, ವಿಶ್ವಾಸ, ಪೂಜ್ಯನೀಯ ಭಾವನೆಯಿಂದ, ಪ್ರೀತಿಯಿಂದ ಆ ಕಲ್ಲಿನ ಮೂರ್ತಿಯನ್ನು ನಾವು ಪ್ರವೇಶಿಸಿದಾಗ ಮಾತ್ರ ಅದರಿಂದ ನಮಗೂ ಸಹ ಅಂತಹದ್ದೇ ಭಾವ ಸಿಗ್ತಾ ಹೋಗುತ್ತೆ. ನಮ್ಮ ಶುದ್ಧವಾದ ಭಕ್ತಿಯ ನಂಬಿಕೆ ಆ ಕಲ್ಲನ್ನು ಪರಿವರ್ತನೆಗೊಳಿಸುತ್ತೆ. ಅದೇ ಕಲ್ಲು ಆಗ ನಮ್ಮ ಮನಸ್ಸಿನ ಪರಮನಿಧಿಯಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಪ್ರತಿ ಆಲೋಚನೆ ಮತ್ತು ಕಾರ್ಯವನ್ನು ಪವಿತ್ರ ಆರಾಧನೆಯಾಗಿ ಪರಿವರ್ತಿಸುವ ಈ ರಹಸ್ಯವನ್ನು ತಿಳಿಯದೆ ನಿರಾಸೆ ಮತ್ತು ದುಃಖದಿಂದ ಬಳಲ್ತಾ ಇದ್ದೀವಿ. ಸಾಯಿಯ ತತ್ವೋಪದೇಶ ಸೇವೆ, ಆರಾಧನೆ ಮತ್ತು ಬುದ್ಧಿವಂತಿಕೆಯ ಏಕತೆ ಬಗ್ಗೆ ಹೇಳುತ್ತೆ. ನಾವು ನಮ್ಮ ಅಂತರಂಗದಲ್ಲೇ ಅಡಗಿರುವ ದೈವತ್ವವನ್ನು ಮರೆತು ಪಾಪಕೃತ್ಯಗಳಲ್ಲಿ ತೊಡಗಲು ಕಾರಣ.
ಜನರು ತಮ್ಮ ಅರ್ಧ ಜೀವನವನ್ನು ಹಣ ಸಂಪಾದನೆ ಮಾಡೋಕ್ಕೋಸ್ಕರನೇ ಮುಡುಪಾಗಿಟ್ಬಿಡ್ತಾರೆ. ಇನ್ನೂ ಅರ್ಧ ಭಾಗವನ್ನು ಸುಖ, ಸಂತೋಷ, ಭೋಗದ ವಸ್ತುಗಳನ್ನು ಪಡಿಲಿಕ್ಕಾಗಿ ಹಂಬಲಿಸ್ತಾರೆ ವಿನಃ ಒಂದು ಸಣ್ಣ ಭಾಗವನ್ನಾದರೂ ಆಧ್ಯಾತ್ಮಿಕ ಅನ್ವೇಷಣೆಗಳಲ್ಲಿ ಬಳಸೋದೇ ಇಲ್ಲ. ಯಾವಾಗ ನಮಗೆ ಕಷ್ಟ ಸಮಸ್ಯೆಗಳು ಆವರಿಸ್ತಾವೋ ಆಗ ಮಾತ್ರ ನಾವು ನಮಗೆ ಭಗವಂತನೂ ಇದ್ದಾನೆ ಅನ್ನೋ ನೆನಪಾಗತ್ತೆ. ಪರೋಪಕಾರಾರ್ಥಂ ಇದಂ ಶರೀರಂ, ಈ ಸತ್ಯವನ್ನು ನಾವು ಅರಿತಾಗ ಮಾತ್ರ ವ್ಯಕ್ತಿ ಸ್ವಾರ್ಥದ ಕೈಗೊಂಬೆಯಾಗದೆ ಎಲ್ಲರಲ್ಲೂ ಮಾನವೀಯತೆಯನ್ನು ತೋರ್ತಾನೆ. ದೈವ ಪ್ರೀತಿ ಎನ್ನುವುದು ದೇವರ ಮೇಲಿನ ಪ್ರೀತಿ, ಪಾಪಭೀತಿ ಮತ್ತು ಸಂಘನೀತಿ ಸಮಾಜದಲ್ಲಿನ ನೈತಿಕತೆ. ಈ ಮೂರು ವಿಧಿಗಳನ್ನೇ ತ್ರಿಮೂರ್ತಿಗಳು ಎಂದು ನಾವು ಪೂಜಿಸಬೇಕು. ಪಾಪದ ಭಯವಿಲ್ಲದೆ ಮನುಷ್ಯ ಹೇಯ ಕೃತ್ಯವನ್ನು ಮಾಡಲು ಹಿಂಜರಿಯುವುದಿಲ್ಲ. ಪಾಪದ ಭಯವನ್ನು ಕಳೆದುಕೊಳ್ಳುವ ಮೂಲಕ ಪಾಪ ಮಾಡುವುದು ದೇವರ ಮೇಲಿನ ಪ್ರೀತಿಯಲ್ಲದ ಮಾರ್ಗವನ್ನು ಅಳವಡಿಸಿಕೊಳ್ಳುತ್ತೆ ಸ್ನೇಹಿತರೆ. ಇದೇ ಮಾನವನ ನಾಶಕ್ಕೆ, ಜಗತ್ತಿನ ಕೋಲಾಹಲಕ್ಕೂ ಕೂಡ ಕಾರಣವಾಗುತ್ತೆ ಅಂತ ಹೇಳಿ ಬಾಬಾ ಉಪದೇಶಗಳಲ್ಲಿ ಹೇಳ್ತಾ ಇದ್ರು ಸ್ನೇಹಿತರೆ. ಸದಾ ಆನಂದವನ್ನು ಬಯಸುವವರು ಸ್ವಾರ್ಥವನ್ನು ಜ್ಞಾನದ ಅಗ್ನಿಯಲ್ಲಿ ಆಹುತಿ ಕೊಡಬೇಕು. ನಾವು ಭಗವಂತನ ಭಕ್ತನೆಂದು ಹೇಳಿಕೊಂಡ್ರೆ ಸಾಲದು, ಭಗವಂತ ನಮ್ಮನ್ನು ತನ್ನ ಭಕ್ತನೆಂದು ಹೇಳಿಕೊಳ್ಬೇಕು. ಆಗ ಮಾತ್ರ ನಮ್ಮ ಭಕ್ತಿಗೆ ಒಂದು ಅರ್ಥಪೂರ್ಣ ಮೌಲ್ಯ ಬರುತ್ತೆ. ಗುರುವಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುವುದು ನನ್ನ ಸಾಮರ್ಥ್ಯ ಮೀರಿದ ವಿಚಾರ ಎಂದುಕೊಳ್ಳದೆ ದೃಢ ಸಂಕಲ್ಪವಿದ್ದರೆ ಶ್ರದ್ಧಾಪೂರ್ವಕ ಪ್ರಯತ್ನದಿಂದ ಮಾತ್ರ ದೈವಿಕ ಜ್ಞಾನವನ್ನು ಪಡಿಬಹುದು. ಲೌಕಿಕ ಆಸೆಗಳಲ್ಲಿ ಮುಳುಗಿರುವ ನಾವು ಆಧ್ಯಾತ್ಮಿಕ ಅನ್ವೇಷಣೆಯ ಕಡೆಗೆ ಬರಲು ಅಸಾಧ್ಯ. ಪ್ರಾಪಂಚಿಕ ವ್ಯವಹಾರಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ಬಿಟ್ಟು ಬಿಡಿ ಅಂತ ಹೇಳಿ ಬಾಬಾರವರು ಎಂದೂ ಹೇಳಿಲ್ಲ. ಆದರೆ ಎಲ್ಲದರಲ್ಲೂ ಒಂದು ಇತಿ ಮಿತಿ, ಜ್ಞಾನ, ಒಳ್ಳೆಯ ಕರ್ಮ ಅನ್ನೋದು ಇರಲಿ ಅಂತಲೇ ಬಾಬಾರವರು ಸದಾ ಉಪದೇಶಗಳಲ್ಲಿ ಹೇಳ್ತಾ ಇದ್ರು ಸ್ನೇಹಿತರೆ. ಬಾಬಾರವರನ್ನು ಪೂಜಿಸಲಿಕ್ಕೆ ಶುರು ಮಾಡಿದ ಮೇಲೆ, ಗುರುವಿನ ಆರಾಧನೆಯನ್ನು ಶುರು ಮಾಡಿದ ಮೇಲೆ, ಹಾಗೆ ಅವರ ನಾಮಸ್ಮರಣೆ ಮಾಡ್ತಾ ಅವರಲ್ಲಿ ನಾವು ಶರಣಾಗಿಸ್ಕೊಂಡು ಸಮರ್ಪಣೆಯ ಭಾವವನ್ನು ಹೊಂದಿದಾಗ ಯಾವ ರೀತಿ ನಮ್ಮ ಜೀವನದಲ್ಲಿ ನಾವು ಬದಲಾಗಿದ್ದೀವಿ ಅಂತ ಹೇಳಿ ನಮ್ಗೆ ಈಗಾಗಲೇ ಗೊತ್ತಾಗ್ತಾ ಇದೆ ಅಲ್ವಾ ಸ್ನೇಹಿತರೆ. ಮೊದಲು ನಾವು ಹೇಗಿದ್ವಿ, ಈಗ ಯಾವ ರೀತಿ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀವಿ ಅನ್ನೋದೇ ಅದಕ್ಕೆ ಸಾಕ್ಷಿಯಾಗಿದೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯ ಕರ್ಮಗಳನ್ನು ಅಳವಡಿಸ್ಕೊಳ್ತೀವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಕರ್ಮ ಯಾವತ್ತೂ ಮರಳಿ ಬರುತ್ತೆ. ಕರ್ಮ ಅನ್ನೋದು ಯಾವತ್ತಿಗೂ ನಮ್ಮನ್ನು ಬಿಡೋದಿಲ್ಲ, ಬಿಡದೆ ಅದು ಮರುಕಳಿಸ್ತಲೇ ಇರುತ್ತೆ. ಕರ್ಮ ಎದುರಾಗ್ತಲೇ ಇರುತ್ತೆ ಸ್ನೇಹಿತರೆ, ಒಂದಲ್ಲ ಒಂದು ರೀತಿಯಲ್ಲಿ. ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿದಾಗ ಅದು ಒಳ್ಳೆಯ ಫಲಗಳ ರೀತಿಯಲ್ಲಿ ನಮ್ಗೆ ಎದುರಾಗುತ್ತೆ. ಕೆಟ್ಟ ಕರ್ಮವನ್ನು ವೃದ್ಧಿಸ್ಕೊಂಡಾಗ ಕೆಟ್ಟ ಕರ್ಮದ ರೀತಿಯಲ್ಲಿ ನಮ್ಗೆ ಎದುರಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರನ್ನು ನಂಬಿ ನಾವು ನಡಿಲಿಕ್ಕೆ ಶುರು ಮಾಡಿದ್ದೀವಿ ಅಂದರೆ ಅನೇಕ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಬದಲಾವಣೆ ಸಿಗ್ತಾ ಇದೆ. ಹಾಗೆ ಆದರಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ, ನಾವು ಸಾಯಿ ಭಕ್ತರೆಂದು ಗುರುತಿಸ್ಕೊಳ್ತಾ ಇದ್ದೀವಿ ಅನ್ನೋದು ಕೂಡ ಒಂದು ಬಹುದೊಡ್ಡ ವಿಚಾರ ಅಂತಲೇ ನಾವು ತಿಳ್ಕೊಬೇಕು ಸ್ನೇಹಿತರೆ. ನಾವು ಯಾವುದೋ ಒಂದು ಕೆಟ್ಟ ರೀತಿಯಲ್ಲಿ, ಕೆಟ್ಟ ಮಟ್ಟದಲ್ಲಿ ನಾವು ನಮ್ಮನ್ನು ಗುರುತಿಸ್ಕೊಳ್ತಾ ಇಲ್ಲ. ನಮ್ಮನ್ನು ಯಾರಾದರೂ ಗುರುತಿಸ್ತಾ ಇದ್ದಾರೆ ಅಂದರೆ ತುಂಬ ಅವರು ಬಾಬಾರವರ ಭಕ್ತರಪ್ಪ, ಬಾಬಾರವರನ್ನ ತುಂಬ ನಂಬಿದ್ದಾರೆ, ಪೂಜಿಸ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ನಮ್ಮನ್ನು ನಾವು ಗುರುತಿಸ್ಕೊಳ್ತಾ ಇದ್ದೀವಿ ಅಂದರೆ ಇದು ಒಂದು ಕರ್ಮಕ್ಕೆ ಸಿಕ್ಕಿರುವ ಫಲ ಅಂತಲೇ ನಾವು ತಿಳ್ಕೊಬೇಕು ಸ್ನೇಹಿತರೆ.
ಗುರುವಿನ ಜೊತೆಗೆ, ಆ ಸಾಯಿಯ ಜೊತೆಗೆ ನಮ್ಮ ಹೆಸರು ಸೇರ್ಕೊಳ್ತಾ ಇದೆ ಅಂದರೆ ಅದು ಕೂಡ ನಮ್ಮ ಪ್ರಾರಬ್ಧ ಪುಣ್ಯದ ಫಲ ಅಂತಲೇ ನಾವು ತಿಳ್ಕೋಬೇಕು. ಸ್ನೇಹಿತರೆ, ಬಾಬಾರವರನ್ನು ನಾವು ಪೂಜಿಸಲಿಕ್ಕೆ ಶುರು ಮಾಡಿದ್ದೀವಿ ಅಂದರೆ ನಮಗೆ ಇಲ್ಲಿ ಅಷ್ಟರ ಮಟ್ಟಿಗೆ ಗೌರವ ಆದರನೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದೊಂದೇ ಹಂತ ಹಂತವಾಗಿ ನಾವು ಒಳ್ಳೆಯ ಮೆಟ್ಟಿಲುಗಳನ್ನು ಏರೋದ್ರ ಜೊತೆಗೆ ಜೀವನದಲ್ಲಿ ಒಳ್ಳೆಯ ರೀತಿಯ ಅನುಭವಗಳನ್ನು, ಅನುಭೂತಿಗಳನ್ನು, ಹಾಗೆ ಗೌರವಗಳನ್ನು ಕೂಡ ಪಡಿತಾ ಹೋಗ್ತೀವಿ ಸ್ನೇಹಿತರೆ. ಹಾಗೆ ನಮ್ಮ ಜೀವನ ಕೂಡ ಒಳ್ಳೆಯ ಗುಣಮಟ್ಟವನ್ನು ಪಡೆದುಕೊಳ್ಳುತ್ತೆ ಸ್ನೇಹಿತರೆ. ಯಾಕಂದರೆ ಈಗ ನಮ್ಮ ಪಯಣ ಗುರುವಿನ ಜೊತೆಗೆ ಶುರುವಾಗಿದೆ ಅಂದರೆ ಗುರುವಿನ ಜೊತೆಗೆ ಶುರುವಾದ ನಮ್ಮ ಪಯಣ ಖಂಡಿತವಾಗಿಯೂ ಅದ್ಭುತವಾದ ಒಳ್ಳೆಯ ದಡವನ್ನೇ ಸೇರುತ್ತೆ ಸ್ನೇಹಿತರೆ. ಇದರಲ್ಲಿ ನಾವು ಯಾವುದೇ ರೀತಿ ಸಂದೇಹ ಪಡಬಾರ್ದು. ಯಾಕಂದರೆ ಮೊದಲಿದ್ದ ಮನಸ್ಥಿತಿ ಈಗ ನಮ್ಮಲ್ಲಿಲ್ಲ. ಈಗ ನಾವು ಬಾಬಾರವರನ್ನು ಪೂಜಿಸಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನದಲ್ಲಾಗಿರ್ಬೋದು, ನಮ್ಮ ಮನಸ್ಸಲ್ಲಾಗಿರ್ಬೋದು ಬಹಳ ರೀತಿಯಲ್ಲಿ ವ್ಯತ್ಯಾಸಗಳಾಗಿದಾವಲ್ವಾ. ಈಗ ನಾವು ಬಾಬಾನ ಜೊತೆಗೆ ಮಾತಾಡ್ತಾ ಇದ್ದೀವಿ. ನಮ್ಮ ನೋವುಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಹಾಗೆ ಸಂತೋಷ ಆಗಿರ್ಬೋದು, ಅದನ್ನು ನಾವೀಗ ಬಾಬಾನ ಹತ್ರ ಪ್ರತಿ ಸಂದರ್ಭದಲ್ಲೂ ಹಂಚ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ನಾವು ಬದಲಾವಣೆಯನ್ನು ಹೊಂದಿದ್ದೀವಿ. ನಮ್ಮ ಜೊತೆಗೆ ಯಾರೂ ಇಲ್ಲ, ನಾನು ಒಂಟಿ ಅನ್ನೋ ಅಭಿಪ್ರಾಯ ನಮ್ಮ ಮನಸ್ಸಲ್ಲಿಗ ಬರ್ತಾ ಇಲ್ಲ, ಕೊರಗು ನಮ್ಗೆ ಆಗ್ತಾ ಇಲ್ಲ. ಯಾಕಂದರೆ ಬಾಬಾರವರು ನನ್ನ ಜೊತೆಗಿದ್ದಾರೆ ಅಂತೇಳಿ ನಾವು ನಮ್ಮ ದಿನನಿತ್ಯದ ಮಾತು ಕಥೆಯನ್ನು ಅವ್ರ ಜೊತೆಗೆ ಹಂಚ್ಕೊಳ್ತಾ ಇದ್ದೀವಿ. ಅವ್ರು ನನ್ನ ಜೊತೆಗಿದ್ದಾರೆ ಅಂತ ದೃಢವಾಗಿ ನಂಬಿದ್ದೀವಿ. ಅದೇ ಪ್ರಕಾರ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗ್ತಾ ಇದ್ದಾವೆ. ಒಮ್ಮೆಲೆ ನಮ್ಮ ಇಚ್ಛೆಗಳು ಈಡೇರಬೇಕು ಅಂತ ಏನಿಲ್ಲ, ಹಂತ ಹಂತವಾಗಿಯೇ ನಮ್ಮ ಜೀವನದಲ್ಲಿ ನಾವು ಒಂದೊಂದೇ ಮೆಟ್ಲುಗಳನ್ನು ಹತ್ತುತ್ತಾ ಹೋಗ್ತೀವಿ ಸ್ನೇಹಿತರೆ. ಯಾಕೆ ಹೀಗಾಗತ್ತೆ? ಒಂದೇ ಸರಿ ನಮ್ಮ ಇಚ್ಛೆಗಳು ಯಾಕೆ ಪೂರ್ಣ ಆಗಲ್ಲ ಅಂದರೆ, ಗುರುವಿಗೆ ನಾವು ಶರಣಾಗಿದ್ದೀವಿ ಅಂದರೆ ಮೊದಲನೇ ಅಧ್ಯಾಯದಿಂದನೇ ನಮಗೆ ಪಾಠ ಶುರು ಮಾಡ್ತಾರೆ ಸ್ನೇಹಿತರೆ. ಮೊದಲು ನಮ್ಮನ್ನು ಗಟ್ಟಿಯಾಗಿಸ್ತಾರೆ, ದೃಢವಾಗಿಸ್ತಾರೆ. ಹಾಗೆ ಶ್ರದ್ಧೆ, ಭಕ್ತಿ, ನಂಬಿಕೆ, ಪ್ರೇಮ, ಕರುಣೆ, ಸೇವೆ, ಧರ್ಮದ ಮನೋಭಾವನೆಗಳು ಇವರಲ್ಲಿ ಇದಾವ ಅಂತೇಳಿ ಪರೀಕ್ಷೆ ಮಾಡ್ತಾರೆ. ಇಲ್ಲ ಅಂದರೆ ಅವನ್ನೆಲ್ಲ ಮೂಡಿಸ್ಕೊಳ್ಳೋಕ್ಕೆ ಅವಕಾಶ ಕೊಡ್ತಾರೆ, ಸಮಯ ಕೊಡ್ತಾರೆ, ಮಾರ್ಗದರ್ಶನ ನೀಡ್ತಾರೆ. ಹಾಗೆ ನಂತರ ಒಂದೊಂದೇ ಅಧ್ಯಾಯಗಳನ್ನು ಮುಂದುವರಿಸ್ತಾ ಹೋಗ್ತಾರೆ. ಈ ರೀತಿಯಾಗಿ ಗುರುವಿನ ಜೊತೆ ನಮ್ಮ ಪಯಣ ಶುರುವಾದಾಗ ನಮಗೆ ಮೊದಲು ಮೊದಲು ಕಷ್ಟ ಅನಿಸುತ್ತೆ. ಸಮಸ್ಯೆಗಳ ಮೂಲಕ ಬಂದಿದ್ವಿ, ಯಾಕೋ ಸಮಸ್ಯೆಗಳ ಪರಿಹಾರ ಆಗ್ತಾ ಇಲ್ಲ ಅಂತೇಳಿ ಅನಿಸುತ್ತೆ. ಈ ಗುರುವಿನ ಜೊತೆಗೆ ನಡೀತಾ ಇರೋ ಪಯಣ ಇದೆಯಲ್ಲ, ಏನೋ ಒಂಥರ ಶಾಂತಿಯನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ನಾವು ಈ ಪಯಣದಲ್ಲಿ ಮುಂದುವರಿಬೇಕು ಅಂತ ಇಷ್ಟಪಡ್ತೀವಿ. ಎಷ್ಟೇ ಸಮಸ್ಯೆಗಳು, ದುಃಖಗಳು ಕಾಡ್ತಾ ಇದ್ರೂ ಕೂಡ ನಾವು ಬಾಬಾನಲ್ಲಿ ದೃಢವಾದ ನಂಬಿಕೆಯನ್ನು ಬೆಳೆಸ್ಕೊಳ್ತಾ ಹೋಗ್ತೀವಿ, ಸಮರ್ಪಣೆಯನ್ನು ಹೊಂದುತ್ತಾ ಹೋಗ್ತೀವಿ. ಆಗ ನಮ್ಮ ಜೀವನದಲ್ಲಿ ಒಂದೊಂದೇ ಸಮಸ್ಯೆಗಳು ಪರಿಹಾರ ಆಗ್ತಾ ಇರೋ ರೀತಿಯಲ್ಲಿ ನಮಗೆ ಅನುಭವ ಆಗ್ತದೆ. ಒಮ್ಮೆಲೆ ನಾವಿವತ್ತು ಯಾರು ಹೇಳಿದ್ರು ಅಂತ ಬಾಬಾನ ಮುಂದೆ ನಿಂತು ನೀನು ನನ್ನ ಎಲ್ಲ ದುಃಖಗಳನ್ನು ಪರಿಹಾರ ಮಾಡಿಬಿಡು ಅಂದರೆ ಆಗೋದಿಲ್ಲ ಸ್ನೇಹಿತರೆ. ಮೊದಲು ನಾವು ಸಮರ್ಪಣೆಯನ್ನು ಹೊಂದಬೇಕು, ಗುರುವಿನಲ್ಲಿ ಶ್ರದ್ಧೆ ಇಡಬೇಕು, ನಂಬಿಕೆ ಇಡಬೇಕು, ಭಕ್ತಿಯ ಭಾವವನ್ನು ಹೊಂದಬೇಕು. ಅವ್ರು ಏನು ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆ ಸಮಯದಲ್ಲಿ ನಾವು ದೃಢವಾಗಿ ನಿಂತು ಗುರುವಿನ ಸೇವೆ ಮಾಡಿದಾಗ, ಒಳ್ಳೆಯ ಕರ್ಮಗಳನ್ನು ಅನುಸರಿಸಿದಾಗ ಮಾತ್ರ ಆ ಗುರುವು ನಮ್ಮ ಕಡೆ ನೋಡಿ ನಮಗೆ ಪಾಠಗಳನ್ನು ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆಗ ನಮ್ಮ ಜೀವನದ ಪಯಣ ಶುರುವಾಗತ್ತೆ. ಆ ಪಯಣ ನಮಗೆ ಅದ್ಭುತವಾದ ದಡವನ್ನೇ ಸೇರಿಸುತ್ತೆ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ತಪ್ಪುಗಳಾಗೇ ಆಗ್ತವೆ. ತಪ್ಪುಗಳನ್ನು ತಿದ್ದುಕೊಂಡು ಸಾಗಲಿಕ್ಕೆ ನಮಗೆ ಒಂದು ಗುರುವಿನ ಅನುಗ್ರಹ, ಆಶೀರ್ವಾದ ಇರಲೇಬೇಕು, ಮಾರ್ಗದರ್ಶನ ಇರಲೇಬೇಕು. ಅದು ನಮ್ಮೆಲ್ಲರ ಜೀವನಕ್ಕೆ ಸಿಕ್ಕಿದೆ. ಬಾಬಾರವರ ಅನುಗ್ರಹ, ಆಶೀರ್ವಾದ ಸಿಕ್ಕಿದೆ ಸ್ನೇಹಿತರೆ.
ಯಾವುದೋ ಜನ್ಮದ ಪೂರ್ವಾರ್ಜಿತ ಪುಣ್ಯ ಆ ಗುರುವೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ನಾವು ಆ ಗುರುವಿನ ಬಳಿಗೆ ಹೋಗಿದ್ದೀವಿ ಸ್ನೇಹಿತರೆ. ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಸಿಗೋದೆಲ್ಲ ಒಳ್ಳೆಯದೇ ಆಗ್ತದೆ. ಇನ್ನು ಮುಂದೆ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಪಡ್ಕೊಳ್ಬೇಕು ಅಂತ ಇದೀವೋ ಅದೆಲ್ಲ ಒಳ್ಳೆಯ ರೀತಿಯಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಒಂದೊಂದಾಗಿ. ಎಷ್ಟೋ ಜನ ಫೋನ್ ಮಾಡಿದಾಗ ಕೂಡ ಹೇಳ್ತಾರೆ, ನನ್ನ ಕನಸಲ್ಲಿ ಬಾಬಾರವರು ಬಂದಿದ್ದರು, ಹಾಗೆ ನಾನು ಎಲ್ಲಾದರೂ ನಡ್ಕೊಂಡು ಹೋಗಬೇಕಾದ್ರೆ ನನ್ನ ಸುತ್ತ ಒಂದು ಒಳ್ಳೆಯ ರೀತಿಯಲ್ಲಿ ಸುಗಂಧಭರಿತವಾದ ಪರಿಮಳ ಬೀರ್ ಹೋದಂಗಾಗತ್ತೆ. ನಾನು ಒಬ್ಬಳೇ ಏನೋ ಒಂದು ಯೋಚಿಸ್ತಾ ಇದ್ದಾಗ ನನಗೆ ಯಾರೋ ನೆರಳಿನಂತೆ ನನ್ನ ಹಿಂದೆ ನಿಂತಿರುವ ಹಾಗೆ ಭಾಸವಾಗತ್ತೆ. ಅಳ್ತಾ ಇರಬೇಕಾದ್ರೆ, ದುಃಖ ಪಡ್ತಾ ಇರಬೇಕಾದ್ರೆ ಸಮಾಧಾನ ಪಡಿಸ್ತಾ ಇದ್ದಾರೆ ಅನ್ನೋ ಒಂದು ಅನುಭೂತಿ ಮೂಡುತ್ತೆ. ಹಾಗೆ ನಾನು ಎಲ್ಲಿಗಾದರೂ ಹೋಗಬೇಕಾದ್ರೆ ಅಲ್ಲಿ ಏನಾದರೂ ಸಮಸ್ಯೆ ಆಗುತ್ತೆ ಅಂತೇಳಿ ಆತಂಕದಿಂದ ಹೋಗಬೇಕಾದ್ರೆ ರಕ್ಷಣೆಗೆ ನನ್ನ ಜೊತೆಗೆ ಬಾಬಾ ನಾನಿದ್ದೀನಿ ನಾನಿದ್ದೀನಿ ಅಂತೇಳಿ ಆಗಾಗ ನನಗೆ ಕಾಣಿಸ್ಕೊಳ್ತಾ ನನಗೆ ಬಲವನ್ನು ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಅನೇಕ ರೀತಿಯಲ್ಲಿ ನನ್ನ ಜೀವನದಲ್ಲಿ ಪರಿವರ್ತನೆಗಳಾಗ್ತಾ ಇದ್ದಾವೆ. ನೀವು ಹೇಳೋದೆಲ್ಲ ಒಂದೊಂದೇ ರೀತಿಯಲ್ಲಿ ನನಗೆ ಅನುಭವಕ್ಕೆ ಬರ್ತಾ ಇದೆ. ಬಾಬಾ ಸಂಪೂರ್ಣವಾಗಿ ನನ್ನ ಜೊತೆಗಿದ್ದಾರೆ, ನನ್ನ ಮಾತನ್ನ ಆಲಿಸ್ತಾ ಇದ್ದಾರೆ, ಒಂದೊಂದೇ ರೀತಿಯಲ್ಲಿ ನನಗೆ ಜೀವನದಲ್ಲಿ ಬದಲಾವಣೆಯನ್ನು ತರ್ತಾ ಇದ್ದಾರೆ. ಒಳ್ಳೆಯ ಕರ್ಮವೆಂಬ ಮೆಟ್ಟಿಲುಗಳನ್ನು ಹತ್ತಲಿಕ್ಕೆ ನನಗೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ನಾನು ಮೊದಲಿದ್ದ ಹಾಗೆ ಇಲ್ಲ, ಈಗ ನನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗಿದ್ದಾವೆ. ಶಾಂತಿ ಇದೆ, ತಾಳ್ಮೆ ಇದೆ, ಧೈರ್ಯ ಇದೆ, ಆತ್ಮವಿಶ್ವಾಸ ಇದೆ, ಹಾಗೆ ಸೇವೆಯ ಮನೋಭಾವನೆ ಬಂದಿದೆ, ಪ್ರೇಮ ಬಂದಿದೆ. ಈಗ ನಾನು ಮೊದಲಿನ ಹಾಗೆ ಕೋಪ ಮಾಡ್ಕೊಳ್ಳಲ್ಲ, ಭಾಳ ಹಂಬಲಿಸಲ್ಲ, ಯಾವುದೋ ವಿಚಾರಕ್ಕೆ ನಾನು ವಿನಾಕಾರಣ ಹಂಬಲಿಸ್ತಾ ಇಲ್ಲ. ಈಗ ಮನಸ್ಸು ಶಾಂತವಾಗ್ತಾ ಇದೆ. ಬಾಬಾನ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದೀನಿ, ನಾಮ ಜಪ ಮಾಡ್ತಾ ಇದ್ದೀನಿ, ನಂಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾ ಇದೆ. ಈ ರೀತಿ ಎಲ್ಲ ಅನುಭವಗಳನ್ನು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿಗೆ ನಾವು ತಿಳ್ಕೊಬೇಕು, ಗುರುವಿನ ಜೊತೆ ನಮ್ಮ ಪಯಣ ಶುರುವಾದ ತಕ್ಷಣ ಆ ಗುರುವು ನಮಗೆ ಮಾರ್ಗದರ್ಶನ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಇದೇ ಮಾರ್ಗದರ್ಶನದಲ್ಲಿ ನಾವು ದೃಢವಾದ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಆ ಗುರುವಿನ ಪಾದಗಳಲ್ಲಿ ಶರಣಾಗಿ ನಾವು ಮುಂದೆ ಸಾಗಿದರೆ ಖಂಡಿತ ಆ ಗುರುವು ನಮ್ಮ ಜೀವನವನ್ನು ಸಾಕಾರಗೊಳಿಸ್ತಾರೆ. ನಮ್ಗೆ ಏನು ಬೇಕು ಒಳ್ಳೆಯದು ಅದನ್ನು ಕೊಡ್ತಾರೆ, ಕೆಟ್ಟದ್ದು ಏನೇ ಆಗೋದಿದ್ರೂ ಅದನ್ನು ನಮ್ಮಿಂದ ದೂರ ಮಾಡ್ತಾರೆ, ಕೆಟ್ಟ ಮನಸ್ಥಿತಿಯನ್ನು ದೂರ ಮಾಡ್ತಾರೆ, ಒಳ್ಳೆಯ ಮನಸ್ಥಿತಿನ ಆ ಜಾಗದಲ್ಲಿ ತುಂಬಿಸ್ತಾರೆ, ನಮಗೆ ಈ ಒಳ್ಳೆಯದನ್ನೇ ಕೊಡ್ತಾರೆ, ಕೆಟ್ಟದನ್ನು ನಮ್ಮಿಂದ ದೂರ ಇಡ್ತಾರೆ. ಈ ರೀತಿಯಾಗಿ ಅವರು ನಮಗೆ ಸಹಕರಿಸ್ತಾ ಹೋಗ್ತಾರೆ ಅಂತೇಳಿ ನಾವು ತಿಳ್ಕೊಬೇಕು ಸ್ನೇಹಿತರೆ. ಅದು ಒಳ್ಳೆಯ ಕರ್ಮಗಳನ್ನೇ ಮಾಡಿರಿ, ಮರಳಿ ಬಂದು ಅದು ನಿಮ್ಮನ್ನೇ ಸೇರುತ್ತೆ. ಹಾಗೆ ಕೆಟ್ಟದನ್ನೇ ಮಾಡಿರಿ, ಅದು ಕೂಡ ಮರಳಿ ಬಂದು ನಿಮ್ಮನ್ನೇ ಸೇರುತ್ತೆ. ಯಾಕಂದರೆ ಅದರ ಜನ್ಮದಾತ ಸೃಷ್ಟಿಕರ್ತ ನಾವೇ ಆಗಿದ್ದೀವಿ ಅಲ್ವಾ? ಹಾಗಾಗಿ ಅದು ನಮ್ಮನ್ನು ಮರಳಿ ಬಂದು ಸೇರೇ ಸೇರುತ್ತೆ. ಹಾಗಾಗಿ ಚಿಂತೆ ಮಾಡಬೇಡಿ, ನಾನು ಎಷ್ಟೋ ಒಳ್ಳೆಯದನ್ನು ಮಾಡಿದ್ದೀನಿ ಆಗಿದ್ದೀನಿ, ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗಿಲ್ಲ, ಆದರೂ ಕೂಡ ಬಾಬಾ ನಾನು ಯಾಕೆ ಇಷ್ಟು ಪರೀಕ್ಷೆಗೆ ಒಳಪಡಿಸ್ತಾ ಇದ್ದಾರೆ ಅಂದರೆ ಸ್ನೇಹಿತರೆ, ಬಂಗಾರವನ್ನು ಒಂದು ಆಭರಣವನ್ನು ಆಗಿಸ್ಬೇಕಂದ್ರೆ ಅದು ಅನೇಕ ರೀತಿಯಲ್ಲಿ ಬೆಂಕಿಯ ಸ್ಪರ್ಶಕ್ಕೆ ಒಳಗಾಗಬೇಕಾಗತ್ತೆ, ಪೆಟ್ಟುಗಳನ್ನು ತಿನ್ನಬೇಕಾಗತ್ತಲ್ವ. ಹಾಗೆ ನಾವು ಒಂದು ಬಂಗಾರವಾಗಿದ್ದೀವಿ, ನಮ್ಮನ್ನು ಒಂದು ಒಳ್ಳೆಯ ಆಭರಣವನ್ನಾಗಿ ಬಾಬಾ ಮಾರ್ಪಾಟುಗೊಳಿಸ್ತಾ ಇದ್ದಾರೆ, ಆ ಆಭರಣವನ್ನಾಗಿ ತಯಾರು ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಸಮಯ ತಗೊಳ್ತಾ ಇದೆ, ಸ್ವಲ್ಪ ಕಷ್ಟ ದುಃಖಗಳು ಕೂಡ ನಮ್ಮನ್ನು ಆವರಿಸ್ತಾ ಇದ್ದಾವೆ. ಈ ರೀತಿ ಸಕಾರಾತ್ಮಕವಾಗಿ ಆಲೋಚಿಸ್ರಿ, ಖಂಡಿತವಾಗಿಯೂ ಅದೇ ರೀತಿ ಫಲಗಳು ನಮಗೆ ಎದುರಾಗ್ತವೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಕೆಟ್ಟದಾಗಲಿಕ್ಕೆ ಅವ್ರು ಬಿಡೋದಿಲ್ಲ, ಯಾವುದೇ ರೀತಿ ಅಶುಭ ಕೂಡ ಆಗೋದಿಲ್ಲ. ಅವರನ್ನು ನೆನೆದು ಮಾಡಿದ ಯಾವ ಕೆಲಸದಲ್ಲೂ ನಮಗೆ ಅದರಲ್ಲಿ ನಮಗೆ ಸೋಲು ಆಗೋದಿಲ್ಲ ಸ್ನೇಹಿತರೆ. ಆದರೆ ಅಪನಂಬಿಕೆಯಿಂದ ಮಾಡಬಾರ್ದು. ಬಾಬಾನಲ್ಲಿ ಒಂದು ದೃಢವಾದ ವಿಶ್ವಾಸ, ನಂಬಿಕೆಯಿಂದ ನಾವು ಕೆಲಸ ಮಾಡ್ತಿದ್ದೀವಿ ಅಂದರೆ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ಆ ವಿಚಾರವನ್ನು, ಆ ಕೆಲಸವನ್ನು ಅವರಲ್ಲಿ, ಅವರ ಪಾದಗಳಲ್ಲಿ ಸಮರ್ಪಣೆಗೊಳಿಸಿ ನಂತರ ಆ ಕೆಲಸವನ್ನು ನಾವು ಶುರು ಮಾಡಿರ್ತೀವಿ. ಅಂದಮೇಲೆ ಅದರಲ್ಲಿ ಅನುಮಾನ ಪಡಬಾರ್ದು. ಆಗ ಆ ಕೆಲಸದಲ್ಲಿ ನಮಗೆ ಗೆಲುವು ಸಿಗ್ತಾ ಹೋಗುತ್ತೆ. ಹಾಗಾಗಿ ಬಹಳ ವರ್ಷಗಳಿಂದ ಬಾಬಾರವರನ್ನು ಪೂಜಿಸ್ತಾ ಇದ್ದೀನಿ, ಆದರೂ ಒಳ್ಳೇದಾಗಿಲ್ಲ ಅಂತ ಹೇಳಿ ಅಂದ್ಕೊಳ್ಬೇಡ್ರಿ. ಇನ್ನೂ ಕೆಟ್ಟದಾಗೋದಿತ್ತೋ ಏನೋ ಗೊತ್ತಿಲ್ಲ, ಇಷ್ಟರ ಮಟ್ಟಿಗಾದರೂ ನಾವಿದ್ದೀವಿ ಅಂದರೆ ಅದಕ್ಕೆ ಆ ಗುರುವೇ ಕಾರಣವಾಗಿದ್ದಾರೆ ಅಂತ ಹೇಳಿ ಈ ರೀತಿ ಸಕಾರಾತ್ಮಕವಾಗಿ ಯೋಚಿಸ್ಬೋದಲ್ಲ. ಇಷ್ಟರ ಮಟ್ಟಿಗಾದರೂ ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಇನ್ನು ಮುಂದೂ ಕೂಡ ಅವರು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ಬಲವಾದ ನಂಬಿಕೆಯನ್ನು ಹೊಂದ್ರಿ. ಆಗ ಅದೇ ರೀತಿ ವಿಶ್ವಾಸವಾಗಿ ಬಾಬಾ ಬದಲಾಯಿಸ್ತಾ ಹೋಗ್ತಾರೆ. ಸ್ನೇಹಿತರೆ, ಬಾಬಾರವರ ಮಹಿಮೆ, ಕರುಣೆ, ದಯೆ, ಪ್ರೇಮ ಬಹಳ ಅಂದರೆ ಬಹಳ ಅಪಾರ. ಅವರನ್ನು ಅರಿತವರಿಗೆ ಮಾತ್ರ ಅದರ ಅನುಭೂತಿ ಆಗತ್ತೆ. ಬಾಬಾರವರನ್ನು ನಂಬಿ ನಾವು ನಡೀತಾ ಇದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಕಷ್ಟಗಳಿರ್ಬೋದು, ನೋವುಗಳಿರ್ಬೋದು, ದುಃಖಗಳಿರ್ಬೋದು, ಏನೇ ಬಂದರೂ ನಮ್ಮ ಕರ್ಮಕ್ಕನುಸಾರವಾಗಿ ಬಂದಿರ್ತವೆ. ನಾವು ಏನು ಹಿಂದಿನ ಜನ್ಮದಲ್ಲಿ ಮಾಡಿಟ್ಟು ಬಂದಿರ್ತೀವಲ್ಲ ಅದನ್ನೇ ಅನುಭವಿಸ್ತಾ ಇರ್ತೀವಲ್ವ. ಅದ್ರ ಜೊತೆಗೆ ನಾವು ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ ಅಂದರೆ ಅದನ್ನು ದಹಿಸ್ತಾ ಇರ್ತಾರೆ ಬಾಬಾ. ಆ ಕೆಟ್ಟ ಕರ್ಮವನ್ನು ದಹಿಸುವ ಕ್ರಿಯೆಯನ್ನು ನಡೆಸ್ತಾ ಇರ್ತಾರೆ. ಅದರ ಜೊತೆಗೆ ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡೋದ್ರ ಜೊತೆಗೆ ನಮ್ಮನ್ನು ಗಟ್ಟಿಗೊಳಿಸ್ತಾ ಇರ್ತಾರೆ, ಆತ್ಮವಿಶ್ವಾಸ ಹೆಚ್ಚಿಸ್ತಾ ಇದ್ದಾರೆ, ನಮಗೆ ಧೈರ್ಯ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಈ ರೀತಿ ಅಂದ್ಕೊಂಡು ಧೈರ್ಯವಾಗಿ ಬಾಬಾನಲ್ಲಿ ಶರಣಾಗಿ ಯಾವುದೇ ಕೆಲಸವನ್ನು ಮಾಡಿದಾಗ ಆ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗುತ್ತೆ. ನಮಗೆ ಆ ಕೆಲಸದಿಂದ ಏನಾದರೂ ತೊಂದರೆ ಆಗುತ್ತೆ ಅಂದರೆ ಆ ಕೆಲಸ ಕೂಡ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಮಗೆ ತಿಳಿಯೋದು ಬಾಬಾರವರಿಗೆ ತಿಳಿದಿರುತ್ತೆ. ಹಾಗಾಗಿ ನಮಗೆ ಯಾವುದು ಒಳ್ಳೆಯದೋ ಅದನ್ನು ಮಾತ್ರ ಅವರು ನಮಗೆ ಕೊಡ್ತಾರೆ, ನಮಗೆ ಯಾವುದು ಕೆಟ್ಟದೋ ಅದನ್ನು ಅಲ್ಲೇ ತಪ್ಪಿ ಹೋಗುವಂತೆ ಮಾಡ್ತಾರೆ. ನಂಬಿ ನಡೀತಾ ಇದ್ದೀರಿ ಅಂದರೆ ಪ್ರತಿಯೊಂದನ್ನು ಅವರ ಪಾದಗಳಿಗೆ ಶರಣಾಗಿಸಿ ಸಮರ್ಪಣೆ ಮಾಡಿ ನಂತರ ಅದನ್ನು ನೀವು ಉಪಯೋಗಿಸ್ಕೊಳ್ರಿ. ಒಂದು ಕೆಲಸವೇ ಆಗಿರ್ಬೋದು, ಒಂದು ವಸ್ತುವೇ ಆಗಿರ್ಬೋದು, ಆಹಾರವೇ ಆಗಿರ್ಬೋದು, ಏನನ್ನೇ ನೀವು ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದನ್ನು ಮೊದಲು ಆ ವಿಚಾರವನ್ನು ಬಾಬಾನ ಪಾದಗಳಲ್ಲಿ ಶರಣಾಗಿಸ್ರಿ, ಸಮರ್ಪಣೆ ಮಾಡಿರಿ. ಆಗ ಅವರು ಅದು ನಮಗೆ ಒಳ್ಳೆಯದೋ ಕೆಟ್ಟದೋ ಅಂತ ಹೇಳಿ ನಿರ್ಧಾರ ಮಾಡಿ ಅದನ್ನು ಒಂದು ಒಳ್ಳೆಯ ದಿನ ಹೇಗೆ, ಯಾವಾಗ, ಎಲ್ಲಿ ತಂದು ಕೊಡಬೇಕು ಅಂತ ಅವರು ನಿರ್ಧಾರ ಮಾಡಿ ನಮಗೆ ಅದನ್ನು ಒದಗಿಸಿ ಕೊಡ್ತಾರೆ ಸ್ನೇಹಿತರೆ. ಬಾಬಾರವರು ಪ್ರತಿಯೊಂದು ಮಾತನ್ನು ಆಲಿಸ್ತಾರೆ, ನಮ್ಮ ಜೊತೆಗಿರುವ ಅನುಭವಗಳನ್ನು ಕೊಡ್ತಾ ಇದ್ದಾರೆ. ಬಾಬಾರವರು ನಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ. ನೀವು ನಂಬಿಕೆ ಇಟ್ಟು ನಡೆದಾಗ ಮಾತ್ರ ಆ ರೀತಿಯ ಅನುಭವಗಳು ನಿಮಗಾಗ್ತವೆ. ಬಾಬಾರವರನ್ನು ಪೂಜಿಸ್ತಾ ಇದ್ದೀರಾ, ನಂಬಿದ್ದೀರಾ, ಆದರೂ ಕೂಡ ನಿಮಗೆ ಸಂದೇಹವಿದೆ ಬಾಬಾನಲ್ಲಿ ಅನ್ನೋದಾದರೆ ಖಂಡಿತವಾಗಿ ಅವರಿರುವ ಅನುಭವಗಳು, ಅನುಭೂತಿಗಳು, ಪವಾಡಗಳು, ಚಮತ್ಕಾರಗಳು ನಮಗೆ ಕಾಣಲಿಕ್ಕೆ ಸಿಗೋದೇ ಇಲ್ಲ ಸ್ನೇಹಿತರೆ. ಯಾವಾಗಲೂ ಹೇಳೋ ಹಾಗೆ ತಪ್ಪು ಮಾಡಬೇಕಾದ್ರೆ ಯೋಚಿಸಲ್ಲ, ಒಂದೇ ಸರಿ ಫಲ ಕೇಳಬೇಕಾದ್ರೆ ಒಂದೇ ದಿನಕ್ಕೆ ಅದು ಬೇಕು ಅಂತ ಹೇಳಿ ನಾವು ಹಠ ಹಿಡಿತೀವಲ್ವ, ಅದು ತಪ್ಪಲ್ವಾ? ಹಾಗಾಗಿ ಮೊದಲು ನಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಗುರುವಿನಲ್ಲಿ ನಾವು ಭಕ್ತಿಯನ್ನು ಮಾಡೋದ್ರ ಕಡೆಗೆ ಗಮನವನ್ನು ಹರಿಸೋಣ. ಹಾಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಮ್ಮ ಕೆಲಸವನ್ನು ಮಾಡೋಣ.
ಅದರಲ್ಲಿ ನಮಗೆ ಗುರುವು ಯಶಸ್ಸು ಕೊಟ್ಟೇ ಕೊಡ್ತಾರೆ, ನಮ್ಮ ಕೈ ಹಿಡಿದು ನಮ್ಮನ್ನು ಮುನ್ನಡೆಸ್ತಾರೆ ಸ್ನೇಹಿತರೆ. ಫಲ ಸಿಗುತ್ತೋ ಇಲ್ಲೋ ಅಂತೇಳಿ ಅಪನಂಬಿಕೆ ಪಟ್ಟು ಹಿಂಸರಿದ್ರೆ ಅದು ನಮ್ಮ ತಪ್ಪು, ಬಾಬಾರವರ ತಪ್ಪಲ್ಲ ಸ್ನೇಹಿತರೆ. ಗುರುಗಳಿಗೆ ಶರಣಾದ ತಕ್ಷಣವೇ ಗುರುವು ನಮ್ಗೆ ಏನು ಬೇಕೋ ಅದನ್ನು ಪೂರ್ವ ಸಿದ್ಧತೆ ಮಾಡಿ ಮೊದಲೇ ಇಟ್ಟಿರ್ತಾರೆ. ಅದನ್ನು ಪಡೆದುಕೊಳ್ಳುವ ಪ್ರಯತ್ನ ಮಾತ್ರ ನಮಗೆ ಬಿಟ್ಟಿರ್ತಾರೆ ಸ್ನೇಹಿತರೆ. ಯಾಕಂದರೆ ಗುರುವಿಗೆ ಶರಣಾದ ತಕ್ಷಣ ನಮ್ಮ ಆಲೋಚನೆಗಳೇನು, ನಮ್ಮ ಇಚ್ಛೆಗಳೇನು ಅಂತೇಳಿ ಅವ್ರಿಗೆ ಮೊದಲೇ ತಿಳಿದಿರುತ್ತೆ. ಅದಕ್ಕೆ ಅವರು ಫಲವನ್ನು ಮೊದಲೇ ತಯಾರು ಮಾಡಿ ಇಟ್ಟಿರ್ತಾರೆ. ಅದನ್ನು ನಾವು ಹೋಗಿ ಪಡ್ಕೊಳ್ಬೇಕು. ಆ ದಾರಿಯಲ್ಲಿ ನಾವು ಸಾಗಬೇಕಾದ್ರೆ ಹಿಂದಿನ ಜನ್ಮದ ಕರ್ಮಗಳು ನಮ್ಮನ್ನು ಕಾಡ್ತಾ ಇರ್ತವೆ, ಕಷ್ಟ ದುಃಖ ಸಮಸ್ಯೆಗಳ ರೂಪದಲ್ಲಿ. ಅವಕ್ಕೆಲ್ಲ ಹೆದರಿ ನಾವು ಹಿಂಜರಿದಾಗ ಬಾಬಾ ಮುಂದೆ ಇಟ್ಟಿರೋ ಫಲಗಳು ನಮಗೆ ತಗೊಳಕ್ಕಾಗೋದೇ ಇಲ್ಲ. ಇಲ್ಲ ಅರ್ಧಕ್ಕೆ ಹಿಂಸರಿದ್ಬಿಡ್ತೀವಿ ನಾವು, ಫಲ ಸಿಗುತ್ತೋ ಇಲ್ಲೋ, ಫಲ ಸಿಗುತ್ತೋ ಇಲ್ಲೋ ಅಂತ ಹೇಳಿ. ಅದು ನಮ್ಮ ತಪ್ಪು ಸ್ನೇಹಿತರೆ. ಹಾಗಾಗಿ ಈ ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ಆರಾಧನೆ ಮಾಡ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಇದ್ದೀವಿ, ನಾಮಸ್ಮರಣೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ವ್ಯರ್ಥ ಆಗಲಿಕ್ಕೆ ಬಾಬಾರವರು ಬಿಡೋದಿಲ್ಲ ಸ್ನೇಹಿತರೆ. ನಮಗೇನು ಕೊಡಬೇಕು ಅನ್ನೋ ಫಲವನ್ನು ಅವರು ನಿರ್ಧಾರ ಮಾಡಿ ಮುಂಚಿತವಾಗಿ ಅದನ್ನು ಮುಂದೆ ಇಟ್ಟಿರ್ತಾರೆ. ತೆಗೆದುಕೊಳ್ಳುವ ದಾರಿಯನ್ನು, ಅವಕಾಶವನ್ನು ನಮಗೆ ಬಿಟ್ಟಿರ್ತಾರೆ ಸ್ನೇಹಿತರೆ. ನಾವು ಸ್ಥಿರವಾದ ಮನಸ್ಸಿನೊಂದಿಗೆ ಭಕ್ತಿ, ಶ್ರದ್ಧೆ, ದೃಢತೆ, ವಿಶ್ವಾಸ, ಧೈರ್ಯವಾಗಿ ಕಷ್ಟ ಇರಲಿ, ದುಃಖ ಇರಲಿ, ಸಮಸ್ಯೆಗಳಿರಲಿ, ಆದರೂ ಕೂಡ ನಾನು ಬಾಬಾರವರ ಪಾದವನ್ನು ಬಿಡೋದಿಲ್ಲ, ಗಟ್ಟಿಯಾಗಿ ಹಿಡಿದು ನಾನು ಇದೇ ದಾರಿಯಲ್ಲಿ ಸಾಕ್ತೀನಿ ಎಂದಾಗ ಆ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.